ಅಂಬೇಡ್ಕರ್ ಸಂವಿಧಾನ ಉಳಿಬೇಕಾದ್ರೆ ಹಿಂದೂ ಸನಾತನ ಧರ್ಮ ಉಳಿದ್ರೆ ಅಷ್ಟೇ. ನಾಳೆ ಇಸ್ಲಾಂ ಕಂಟ್ರಿ ಆಯ್ತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಡೀತೈತೇನ್ರಿ ಇಲ್ಲಿ? ಇಲ್ಲೇ ಇಲ್ಲ. ಅದು ತಿಳ್ಕೊಳಕ್ತಾ ಇರಲ್ಲ ಕೆಲವೊಂದು ಜನ. ಎಲ್ಲಿವರೆಗೆ ಸನಾತನ ಧರ್ಮ ಹಿಂದೂಗಳಿರ್ತಾರೆ ಅಲ್ಲಿ ತನಕ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಉಳಿತದೆ. ಅಂಬೇಡ್ಕರ್ ಅಷ್ಟು ಸ್ಪಷ್ಟವಾಗಿ 1942ರಾಗ ಯಾವ ರಾಜಕಾರಣಿನೂ ಮಾತಾಡಿಲ್ಲ, ಯಾವ ಚಿಂತಕನೂ ಮಾತಾಡ. ಅಂಬೇಡ್ಕರ್ ಅವ್ರಿಗೆ ಪಾರ್ಟಿಷನ್ ಆಫ್ ಪಾಕಿಸ್ತಾನದಾಗ ಇಟ್ಟು ಇಟ್ಟು ಚಂದ ಬರ್ದಾರ. ಅವ್ರು ಹೇಳ್ತಾರೆ, ಅವ್ರಿಗೆ ನೋಡ್ರಿ ಅಂಬೇಡ್ಕರ್ಗೆ ಎಷ್ಟು ಆಶೆ ಆಚಾರ ಗುರ್ತತನ್ರಿ. ಅವರು ಮನಸ್ಸು ಮಾಡಿದ್ರೆ ಅವ್ನು ನಿಜಾಮ, ಹೈದ್ರಾಬಾದ್ ನಿಜಾಮ್ ಹೇಳ್ತಾನೆ, ಅರ್ಧ ಆಸ್ತಿ ಕೊಡ್ತೀವಿ, ಇಸ್ಲಾಂ ಧರ್ಮ ಸ್ವೀಕಾರ ಮಾಡತ್ತೆ ಹೇಳ್ತಾರೆ. ಅಂಬೇಡ್ಕರ್ ಹೇಳ್ತಾರೆ, ನನ್ನ ಕುಟುಂಬ ನನ್ನ ವಂಶ ಶ್ರೀಮಂತ ಆಗ್ಬೋದು, ನನ್ನ ನಂಬಿದಂಥ ಅಸ್ಪೃಶ್ಯ ಜನಾಂಗ ಹಿಂದುಳಿ ಜನಾಂಗಕ್ಕೆ ಮೋಸ ಮಾಡಿ ನಾನು ಇಸ್ಲಾಂ ಸ್ವೀಕರಿಸೋದಿಲ್ಲ. ಅವ ಓಡಿ ಹೋಗ್ಬೇಕಾದ್ರೆ ನಿಜಾಮ್ ಅವು 250 ಟ್ರಕ್ಕು ವಜ್ರ ವೈಡೂರ್ಯಗಳನ್ನ ಲೋಡ್ ಮಾಡಿ ನಿಲ್ಲಿಸಿದ್ದ. ಏನೋ ಪುಣ್ಯಾಕ ಸರ್ದಾರ್ ವಲ್ಲಭಾಯ್ ಪಟೇಲರು ಈ ನೆಹರು ವಿರೋಧ ಇದ್ದದಕ್ಕೆ ನೆಹರು ಹೇಳಿಲ್ಲ ಅವರು. ರಾತ್ರೋರಾತ್ರಿ ಆಪರೇಷನ್ ಪೋಲೋತೇನೆ ಮಾಡಿದ್ರಲ್ಲ, ಇವತ್ತು ಭಾರತದಲ್ಲಿ ಉಳಿಲಕ್ಕ ವಲ್ಲಭಾಯ್ ಪಟೇಲರು ಅಂಬೇಡ್ಕರ್ ಅಂತ ಪುಣ್ಯಾತ್ಮರ ಕಾರಣ.